ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Star Suvarna ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ninadena ಧಾರಾವಾಹಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ninadena ಧಾರಾವಾಹಿ ಮೂಲಕ ಜನಪ್ರಿಯತೆಯನ್ನು ಪಡೆದುಕೊಂಡಿರುವ ದಿಲೀಪ್ ಶೆಟ್ಟಿ ಹಾಗೂ ನಟಿ ರಮಿಕಾ ಶಿವು ಅವರು ಹೊಸ ಹೋಟೆಲ್ ಅನ್ನು ಉದ್ಘಾಟಿಸಿದ್ದಾರೆ. ಇನ್ನು ದಿಲೀಪ್ ಶೆಟ್ಟಿ, ರಮಿಕಾ ಶಿವು ಅವರು ಜೋಡಿಯಾಗಿ ಆರಂಭಿಸಿರುವ ದೊಡ್ಡಮನೆ ಊಟ ಮನದ ಹಿತದ ಊಟ ಹೋಟೆಲನ್ನು ಶುಕ್ರವಾರ ಸ್ಥಾಪಿಸಿದ್ದಾರೆ. ಇನ್ನು ಈ ದೊಡ್ಡಮನೆ ಊಟ ಹೋಟೆಲ್ ವಿಳಾಸ ಎಲ್ಲಿದೆ ಅಂತ ನೋಡೋದಾದ್ರೆ 60 ಅಡಿ ರಸ್ತೆ, ಸಹಕಾರ ನಗರ ಅಂತಾನೆ ಹೇಳ್ಬೋದು. ಅದರಲ್ಲೂ ಡೊಮಿನೋಸ್ ಹತ್ರನೇ ಇದೆ. ಈ ಸಮಾರಂಭಕ್ಕೆ ಕಿರುತೆರೆಯ ನಟ ಹಾಗೂ ನಟಿಯರು ಆಗಮಿಸಿ ಶುಭವನ್ನ ಹಾರೈಸಿದ್ದಾರೆ. ಹಾಗೆಯೇ ದೊಡ್ಡಮನೆ ಊಟ ಹೋಟೆಲ್ ಉದ್ಘಾಟಿಸಿದ ಫೋಟೋಗಳನ್ನ ನಟಿ ರಮಿಕಾ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅದರ ಜೊತೆಗೆ ಇದು ಆರಂಭಕ್ಕಿಂತ ಹೆಚ್ಚಿನದು, ಇದು ಒಂದು ಭಾವನೆ, ನನ್ನಲ್ಲಿ ನಂಬಿಕೆ ಇರಿಸಿ ಮುಂದುವರಿಸಲು ಧೈರ್ಯ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಗೂ ಧನ್ಯವಾದಗಳು, ಆಶೀರ್ವಾದ ಮತ್ತು ಕೃತಜ್ಞತೆಯೊಂದಿಗೆ ನನ್ನ ಹೊಸ ಪ್ರಯಾಣ ಪ್ರಾರಂಭವಾಗುತ್ತದೆ ಎಂದು ಬರೆದುಕೊಂಡಿದ್ದಾರೆ. ಇನ್ನು ಇದೇ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದ್ದು, ನಟಿ ಹಾಗೂ ನಟನ ಹೊಸ ಕೆಲಸಕ್ಕೆ ಅಭಿಮಾನಿಗಳು ಕೂಡ ಕಮೆಂಟ್ ಮೂಲಕ ಶುಭವನ್ನು ಹಾರೈಸಿದ್ದಾರೆ. ಈ ಜೋಡಿ ಜೋಡಿಯಾಗಿದ್ದು ತುಂಬಾನೇ ಖುಷಿಯ ವಿಷಯ. ಇನ್ನು ninadena ಧಾರಾವಾಹಿಯಲ್ಲಿ ವಿಕ್ರಮ್ ಪಾತ್ರದಲ್ಲಿ ನಟ ದಿಲೀಪ್ ಶೆಟ್ಟಿ ನಟಿಸಿದ್ರು. ವೇದಾ ಪಾತ್ರದಲ್ಲಿ ನಟಿ ರಮಿಕಾ ಶಿವ ಅವರು ಕಾಣಿಸಿಕೊಂಡಿದ್ರು. ಈ ಜೋಡಿ ಧಾರಾವಾಹಿಯಲ್ಲೇ ಅಷ್ಟೇ ಅಲ್ಲದೆ ನಿಜ ಜೀವನದಲ್ಲೂ ಕೂಡ ಆತ್ಮೀಯರಾಗಿದ್ದಾರೆ. ಇತ್ತೀಚೆಗೆ ನಟಿ ಖುಷಿ ಶಿವು ಬದಲು ರಮಿಕಾ ಶಿವು ಎಂದು ತಮ್ಮ ಹೆಸರನ್ನು ಕೂಡ ಬದಲಾಯಿಸಿಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜೊತೆಯಾಗಿ ಕಾಣಿಸಿಕೊಂಡು ಹೊಸದಾಗಿ ಹೋಟೆಲ್ ಓಪನ್ ಮಾಡಿರುವಂಥ ವಿಕ್ರಮ್ ವೇದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.